ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನ ಶಾಸಕ ಮುನಿರತ್ನ ಮಂಚಕ್ಕೆ ಕರೀತಾನೆ. ಒಕ್ಕಲಿಗ ಸಮುದಾಯದ ಮುಖಂಡರು ಈಗ ಎಲ್ಲಿದ್ದಾರೆ? ಸಮುದಾಯದ ಹೆಣ್ಣು ಮಕ್ಕಳಿಗೆ ಬೈತಿರುವ ಬಗ್ಗೆ ಯಾರೂ ಮಾತನಾಡುತ್ತಿಲ್ಲ ಎಂದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಕಿಡಿಕಾರಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇದು ಬಿಜೆಪಿ ನಾಯಕರ ಸಂಸ್ಕೃತಿ. ಇಂತಹ ವ್ಯಕ್ತಿ ಯಾವುದೇ ಪಾರ್ಟಿಯಲ್ಲಿದ್ದರೂ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಈ ರೀತಿಯ ಪದ ಬಳಕೆ ಮಾಡಿರುವ ಶಾಸಕ ಮುನಿರತ್ನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಮುನಿರತ್ನ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ ಪೊಲೀಸರೇ ಹೊಣೆಯಾಗುತ್ತಾರೆ ಅಂತ ಹೇಳಿದ್ದಾರೆ. ಶಾಸಕ ಮುನಿರತ್ನ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಬಿಜೆಪಿ ಸದಸ್ಯತ್ವ ವಾಪಸ್ ಪಡೆಯಬೇಕು. ಶಾಸಕ ಮುನಿರತ್ನ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡುತ್ತೇವೆ. ಈತನ ವಿರುದ್ಧ ಕ್ರಮ ಕೈಗೊಳ್ಳಲು ಗೃಹ ಸಚಿವರನ್ನ ಕೂಡ ಆಗ್ರಹ ಮಾಡುತ್ತೇವೆ. ಸದ್ಯದಲ್ಲೇ ಶಾಸಕ ಮುನಿರತ್ನ ವಿರುದ್ಧ ಪ್ರತಿಭಟನೆ ಕೂಡ ನಡೆಸುತ್ತೇವೆ. ಈ ವೇಳೆ ಸ್ವಾಭಿಮಾನಿ ಒಕ್ಕಲಿಗರು, ದಲಿತರು ಎಲ್ಲರೂ ಪಕ್ಷಾತೀತವಾಗಿ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಎಂದು ಲಕ್ಷ್ಮಣ್ ಕರೆಕೊಟ್ಟರು.
ಸಂಸ್ಕೃತಿ. ನಾನು ನೇರವಾಗಿ DGP ಅವರಿಗೆ ಪತ್ರವನ್ನು ಬರೆದಿದ್ದೀನಿ. ದಯಮಾಡಿ ಇವನ ವಿರುದ್ಧ Scheduled Caste and Scheduled Tribes Prevention of Atrocities Act 1989 under section 3 ಅಡಿನಲ್ಲಿ ಕೇಸ್ ದಾಖಲಾಗಬೇಕು, ಕೂಡಲೇ ಅರೆಸ್ಟ್ ಆಗಬೇಕು. ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೀತಾನಿವ. ಒಕ್ಕಲಿಗ ಸಮುದಾಯದ ಮುಖಂಡರುಗಳು ಏನು ಮಾಡ್ತಾ ಇದ್ದಾರೆ, ಆ ಸ್ವಾಭಿಮಾನಿ ಒಕ್ಕಲಿಗರು ಎಲ್ಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ನನಗೆ. ಮೈಸೂರಲ್ಲಿ ನಾನು ಲಾಸ್ಟ್ ಟೈಮ್ 2024 ಏಪ್ರಿಲಲ್ಲಿ ಚುನಾವಣೆ ನಿಂತಾಗ ಸೋಕಾಲ್ಡ್ ಒಕ್ಕಲಿಗ ಮುಖಂಡರುಗಳು ನನ್ನ ವಿರುದ್ಧ ಪ್ರೆಸ್ ಮೀಟ್ ಮಾಡಿ, ಯಾವ ಕಾರಣಕ್ಕೂ ಲಕ್ಷ್ಮಣನ್ಗೆ ವೋಟ್ ಮಾಡಬೇಡಿ, BJP ಅಭ್ಯರ್ಥಿಗೆ ವೋಟ್ ಮಾಡಿ ಅಂದರು. 47 ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿದ್ದಂಥ ಪಕ್ಷಕ್ಕೆ ವೋಟ್ ಮಾಡದೇ ಇರೋ ರೀತಿಯಲ್ಲಿ ನೋಡಿಕೊಂಡ್ರು ಆ ಸಮುದಾಯದವರು. ಆ ಸಮುದಾಯದ ಹಿತದೃಷ್ಟಿಯನ್ನು ಕಾಪಾಡುವಂಥದ್ದು ಎಲ್ಲಿ ಸ್ವಾಮಿ? ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರಲ್ಲ ಅವ್ರು, ಎಲ್ಲಿ ಎಲ್ಲ ಕಾಣ್ತಾ ಇಲ್ವಲ್ಲ. ಒಕ್ಕಲಿಗರ ಹೆಣ್ಮಕ್ಳನ್ನು ಮಂಚಕ್ಕೆ ಕರಿತಾ ಇರುವಂಥ ವ್ಯಕ್ತಿ ಮುನಿರತ್ನ ನಾಯ್ಡು, BJP ಮುಖಂಡ. ಇದು ಎಲ್ಲಿ ನೀವು ಕೇಳಿಸ್ಕೊಂಡಿಲ್ವಾ? ಏನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ದಯಮಾಡಿ ಹೇಳ್ಬೇಕಲ್ಲ. ಒಕ್ಕಲಿಗ ಸಮುದಾಯವನ್ನು, ಇಂಟ್ರೆಸ್ಟನ್ನು ಕಾಪಾಡುವಂಥದ್ದು ನಾವು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಒಂದಷ್ಟು ಜನಗಳು ಕೊಚ್ಕೊಳ್ಳುವಂಥದ್ದು. ಆಮೇಲೆ JDS ಮುಖಂಡರುಗಳು ಅವರೆಲ್ಲ ಎಲ್ಲಿ ಕಾಣ್ತಾ ಇಲ್ವೇ? BJP MPಗೆ ಓಟ್ ಹಾಕ್ಸಿದ್ರಲ್ಲ ಸ್ವಾಮಿ, 95-90% ಓಟು ಎಲ್ಲಿ BJP MP ಅವರೆಲ್ಲಿ ಮಾತಾಡ್ತಾ ಇಲ್ವಲ್ಲ?